ನಮಸ್ಕಾರ. Chanakya ನೀತಿಯ ಮತ್ತೊಂದು ಸಂಚಿಕೆ. Chanakya ಚಂದ್ರಗುಪ್ತನನ್ನು ರಾಜನನ್ನಾಗಿಸುವಾಗ ಅವನು ಏನನ್ನು ಗಮನಿಸಿರಬಹುದು ಅಂತ. ಒಂದು ಬಾಲಕನನ್ನು ನೋಡ್ದ, ಇವನು ರಾಜನಾಗಬಲ್ಲ ಅಂತ ಅನ್ನಿಸ್ತು, ನಾಯಕನಾಗಬಲ್ಲ ಅಂತ ಅನ್ನಿಸ್ತು, ಅವನನ್ನು ನಾಯಕನಾಗಿ ಸಿದ್ಧಪಡಿಸಿದ. ಹೀಗೆ ಮಾಡುವಾಗ ಮತ್ತು ಅವನು ಅವನನ್ನು ಗುರುತಿಸುವಾಗ ಪ್ರಾಯಶಃ ಅವನು ಗಮನಿಸಿದ್ದು ಚಂದ್ರಗುಪ್ತ ವ್ಯಸನಕ್ಕೆ ಈಡಾಗ್ತಾನ ಆಗೋದಿಲ್ವಾ ಅನ್ನೋದನ್ನು ಗಮನಿಸಿರಬೇಕು. ಯಾಕೆಂದರೆ Chanakya ತಾನು ಅಂದುಕೊಂಡಿದ್ದನ್ನು ಸಾಧಿಸೋದಕ್ಕೆ ಈ ವ್ಯಸನಪರರಾದ ರಾಜರುಗಳನ್ನು ಬಳಸಿ ಮತ್ತು ಬಂಧಿಸಿ ಮತ್ತು ನಾಶ ಮಾಡಿಯೇ ಕಾರ್ಯ ಸಾಧನೆ ಮಾಡಿದ್ದು. ಹಾಗಂದ್ರೇನು ಅಂತ ಅಂದರೆ, ವ್ಯಸನಗಳಿರ್ತವೆ ಮನುಷ್ಯನಿಗೆ, ಚಟಗಳು ಅಥವಾ ಅತ್ಯಾಸಕ್ತಿ. ಒಳ್ಳೆಯ ಶಬ್ದದಲ್ಲಿ ಹೇಳೋದಾದರೆ ಅತ್ಯಾಸಕ್ತಿ. ಚಟ ಅಂತ ಅಂದರೆ ನಾವು ಸಾಮಾಜಿಕವಾಗಿ ಬಹಿಷ್ಕಾರಗೊಂಡ ಅಂಶಗಳನ್ನು ಹೇಳ್ತೀವಿ. ಅದಲ್ಲದ ಅತ್ಯಾಸಕ್ತಿಗಳು ನಮಗಿರುತ್ತೆ ಮನುಷ್ಯನಿಗೆ. ಈ ಅತ್ಯಾಸಕ್ತಿ ಅಥವಾ ಈ ವ್ಯಸನ ಅನ್ನೋದಿದೆಯಲ್ಲ, ಅದು ಬದುಕನ್ನು ಹಾಳು ಮಾಡಿಬಿಡುತ್ತೆ. ರಾಜರುಗಳಿಗೆ ವ್ಯಸನಗಳು ಹೆಚ್ಚು. ಬೇಟೆಯಾಡುವ ಹುಚ್ಚಿರ್ತಿತ್ತು ಅವರಿಗೆ, ಜೂಜಾಡುವ ಹುಚ್ಚಿರ್ತಿತ್ತು ಅವರಿಗೆ, ಇನ್ನೂ ಬೇರೆ ಬೇರೆ ತರಹದ ದೈಹಿಕ ಭೋಗದ ಹುಚ್ಚಿರ್ತಿತ್ತು ಅವರಿಗೆ. ಇಂತಹ ಹಲವು ವ್ಯಸನಗಳು ಅವರಿಗಿರ್ತಾ ಇದ್ವು. ಇದರಿಂದಾಗಿ ಆ ರಾಜರುಗಳ ಬದುಕು ಹಾಳಾಗ್ತಿತ್ತು, ಪ್ರಜೆಗಳ ಬದುಕು ಹಾಳಾಗ್ತಾ ಇತ್ತು. ಆದ್ದರಿಂದ ರಾಜನಾದವ ಇದರಿಂದ ಹೊರಗಿರಬೇಕು ಅನ್ನೋದನ್ನು Chanakya ಬಹಳ ಗಟ್ಟಿಯಾಗಿ ಸಾರುತ್ತಾನೆ. ಮತ್ತು ತಾನು ತಂದು ಕೂರಿಸುವ ರಾಜ ಈ ವ್ಯಸನಗಳಿಂದ ಹೊರಗಿರುವಂತೆ ನೋಡ್ಕೊಳ್ತಾನೆ. ಯಾಕೆಂದರೆ ಅವನು ಕಂಡ ಆ ಕಾಲದ ರಾಜರುಗಳೆಲ್ಲ ಹಾಗಿದ್ದರು. ಇನ್ನವನಂದರೆ ಅತ್ಯಂತ ದೊಡ್ಡ ವ್ಯಸನಿಗಳಾಗಿದ್ದರು. ಶೂರರು, ವೀರರು, ಪರಾಕ್ರಮಿಗಳು, ದೊಡ್ಡ ಸೈನ್ಯ ಇತ್ತು, ಅಪಾರವಾದ ಸಂಪತ್ತಿತ್ತು ಅವರಲ್ಲಿ, ವಂಶಪಾರಂಪರ್ಯವಾಗಿ ಬಂದಿದ್ದು ಎಲ್ಲ ನಿಜ. ಆದ್ರೂ ವ್ಯಸನ ಇತ್ತು ಅವರಿಗೆ. ಅದರ ಜೊತೆಗೆ ಬೇರೆ ರಾಜರುಗಳನ್ನು ಸೇರಿಸ್ಕೊಳ್ತಾನೆ ಕಾರ್ಯವನ್ನು ಸಾಧಿಸೋದಕ್ಕೆ Chanakya. ಅವರುಗಳಲ್ಲೂ ಹಲವರು ವ್ಯಸನಪರರಾದ ರಾಜರುಗಳಿದ್ದರು. ಅವರಿಗೆ ಅಧಿಕಾರದ ವ್ಯಸನ ಇತ್ತು, ಸಂಪತ್ತಿನ ವ್ಯಸನ ಇತ್ತು, ದೈಹಿಕ ಭೋಗದ ವ್ಯಸನ ಇತ್ತು. ಅವರುಗಳು ಯಾರೂ ಕೊನೆ ಮುಟ್ಟಲಿಲ್ಲ. ಅದನ್ನು ಇಟ್ಕೊಂಡು ಕಾರ್ಯ ಸಾಧಿಸ್ತಾನೆ Chanakya ಅನ್ನೋದು ಒಂದು ಕಡೆ ಆದರೆ, ಅದರ ಜೊತೆಗೆ ಕೊಡುವ ಸಂದೇಶ ಯಾವುದು ಅವನು ಅಂತ ಅಂದರೆ, ನಾವು ವ್ಯಸನ ಪರಸ್ಯ ಕಾರ್ಯವಾಪ್ತಿ. ನಿಮಗೆ ಒಂದು ಕಾರ್ಯ ಸಿದ್ಧಿಸಬೇಕು ಅಂತಾದರೆ, ಏನನ್ನಾದರೂ ಸಾಧಿಸಬೇಕು ಅಂತಂದರೆ, ಗುರಿ ಮುಟ್ಟಬೇಕು ಅಂತ ಅಂದರೆ ವ್ಯಸನದಿಂದ ಹೊರಗಿರಬೇಕು. ವ್ಯಸನ ಅಂತ ಅಂದಾಗ ನಾವು ಮೊದಲೇ ಮಾತನಾಡಿಕೊಂಡಂತೆ ಅದು ಚಟವೂ ಆಗಿರ್ಬೋದು ಅಥವಾ ಅತ್ಯಾಸಕ್ತಿಯೂ ಆಗಿರ್ಬೋದು. ಈ ಅತ್ಯಾಸಕ್ತಿ ಅನ್ನೋದು ಒಳ್ಳೆಯ ವಿಷಯದಲ್ಲೂ ಆಗಿರ್ಬೋದು. ಈಗ ಪ್ರವಾಸ, ಯಾತ್ರೆ, ತಿರುಗಾಟ ನೋಡಬೇಕು ಅನ್ನೋದು ಒಂದು ಒಳ್ಳೆಯ ಹವ್ಯಾಸ ಅಂತ ಅಂದ್ಕೊಳ್ಳೋಣ. ಒಬ್ಬ ಮನುಷ್ಯನಿಗೆ ಇದು ಅತಿ ಹೆಚ್ಚು ಇದ್ದು ಬಿಟ್ಟರೆ ಈ ಆಸೆ, ಅಲೆಯುವ ತಿರುಗುವ ಅಂಶ ಚಟವಾಗಿ ಬಿಟ್ಟರೆ ಅವನು ಏನನ್ನು ಗುರಿ ಮುಟ್ಟಬೇಕೋ ಅದನ್ನು ಮುಟ್ಲಾರ, ತಿರುಗುತ್ತಲೇ ಉಳಿದು ಬಿಡಬಹುದು ಅವನು. ಹೀಗೆ ಒಳಿತನ ವಿಷಯ ಕೂಡ ಅದು ವ್ಯಸನವಾಗಿ ಬಿಡಬಹುದು ಅಂತ. ಆ ವ್ಯಸನ ಆಯಿತು ಅಂತ ಅಂದರೆ ಗುರಿಯನ್ನು ತಲುಪೋದು ಅನ್ನೋದು ಅಸಾಧ್ಯವಾದಂತಹ ಸಂಗತಿ. ಅದರಿಂದ ಗುರಿ ತಲುಪಬೇಕಾ, ವ್ಯಸನದಿಂದ ಹೊರಗೆ ಬರಬೇಕು ಹೊರಗೆ ಬರಬೇಕು. ರಾಜರುಗಳಿಗೆ ಅಂತಂದಾಗ ನಮ್ಮಲ್ಲಿ ಆ ವ್ಯಸನಗಳನ್ನು, ಏಳು ವ್ಯಸನಗಳನ್ನು ಗುರುತಿಸಿ ಸಪ್ತ ವ್ಯಸನಗಳಿಂದ ರಾಜ ಹೊರಗಿರಬೇಕು ಅನ್ನೋ ಅಂಶಗಳನ್ನು ಹೇಳಿಕೊಳ್ತಾನೆ ಬರ್ತಾಯಿದ್ರು. ಪ್ರತಿಯೊಬ್ಬ ರಾಜಕುಮಾರನಿಗೂ ಗುರುಕುಲ ಕೊಡುವ ಶಿಕ್ಷಣದಲ್ಲಿ ವ್ಯಸನಕ್ಕೆ ಒಳಗಾಗಬೇಡ ಅಂತಲೇ ಇರ್ತಿತ್ತು. ಆದರೆ ಹೆಚ್ಚಿನ ರಾಜರುಗಳು ವ್ಯಸನಿಗಳೇ ಆಗಿರ್ತಾಯಿದ್ರು. ಯಾಕೆಂದರೆ ಅನುಕೂಲ ಒದಗಿ ಬಂದಾಗ, ಅಧಿಕಾರ ಒದಗಿ ಬಂದಾಗ, ತನ್ನನ್ನು ಕೇಳುವವರಿಲ್ಲ ಅನ್ನುವ ಪ್ರಭುತ್ವ ಅವನಲ್ಲಿ ಇದ್ದಾಗ ಅವನಿಗೆ ಬೇಕಾದಂತೆ ಅವನು ಮಾಡಿಕೊಂಡು ಹೋಗ್ತಾನೆ. ಹಿಂದಿನ ಒಂದು ಸಂಚಿಕೆಯಲ್ಲಿ ನೋಡಿದ್ವಲ್ಲ ನಾವು, ತನ್ನ ಮೇಲೆ ನಿಯಂತ್ರಣ ಇದ್ದರೆ ಮಾತ್ರ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಬಹುದು ಅಂತ. ಹಾಗೆ ಈಡೇರಿಸಿಕೊಳ್ಳುವ ಮಾತು ಮುಂದಿನದ್ದಾಯಿತು. ಕೈಯಲ್ಲಿ ಏನೋ ಒಂದಿಷ್ಟಿದೆ, ರಾಜನಾಗಿ ಕುಳಿತುಕೊಂಡಿದ್ದಾನೆ ಅಂತ ಅಂದರೆ ಅದನ್ನು ವ್ಯಸನಿಯಾದವ ಕಳೆದುಕೊಂಡು ಬಿಡ್ತಾನೆ. ವ್ಯಸನ ಅದು ಯಾವುದೂ ಇಲ್ಲದಂತೆ ಮಾಡಿಬಿಡುತ್ತೆ. ಇಂತಹ ಅಸಂಖ್ಯ ಚಕ್ರವರ್ತಿಗಳ, ರಾಜರುಗಳ ಕಥೆಗಳನ್ನು ನೋಡ್ತೀವಿ. ಇದು ಮತ್ತೆ ರಾಜರುಗಳ ವಿಷಯ ಅಂತಲ್ಲ, ಇದು ಸಾಮಾನ್ಯರ ವಿಷಯವೂ ಹೌದು. ರಾಜ, ಪ್ರಜೆ ಎಲ್ಲರ ಬದುಕಿನಲ್ಲೂ ಹೀಗೆ. ಯಾವುದಾದರೂ ಒಂದು ಅತ್ಯಾಸಕ್ತಿಯ ಅಂಶ ಇದ್ದರೆ ಆ ಆಸಕ್ತಿಯ ಮೇಲೊಂದು ನಿಯಂತ್ರಣ ಅನ್ನೋದು ಇರಲೇಬೇಕು. ಎಲ್ಲ ಆಸಕ್ತಿಗಳಿಗೂ ಇಷ್ಟು ಅನ್ನುವ ಅಳತೆ ಇರಬೇಕು. ಆ ಅಳತೆ ಇದ್ದಾಗ ಅದು ಆಸಕ್ತಿಯಾಗಿರುತ್ತೆ, ಅತ್ಯಾಸಕ್ತಿ ವ್ಯಸನ ಅಂತ ಆಗೋದಿಲ್ಲ. ಹಾಗಿದ್ದಾಗ ಮಾತ್ರ ಸಾಧಿಸಬೇಕಾದ್ದನ್ನೆಲ್ಲ ಸಾಧಿಸಬಹುದು ಅನ್ನೋದು Chanakya ಕಂಡುಕೊಂಡ ಜೀವನ ದರ್ಶನ. ನಮಸ್ಕಾರ.